ನಾಳೆ Channapattana ದ ಉಪಚುನಾವಣೆಯ ಫಲಿತಾಂಶ ಬರ್ತಾ ಇದೆ. ಆ ಒಂದು ಫಲಿತಾಂಶದಲ್ಲಿ ನಮ್ಮ ಪಕ್ಷದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ CP Yogeshwar ಅವರು ಗೆಲ್ಲುವ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಯಾಕೆ ಅಂತ ಹೇಳಿದ್ರೆ, ನಮ್ಮ ಸರ್ಕಾರ ಕೊಟ್ಟಂಥ ಗ್ಯಾರಂಟಿಗಳು 5 ಗ್ಯಾರಂಟಿಗಳನ್ನು ನಮ್ಮ ಚುನಾವಣೆಗೆ ಮುಂಚೆ ಕೊಟ್ಟಿದ್ದರು. ಹಾಗೆ ನಮ್ಮ ಕರ್ನಾಟಕದ ಜನತೆ 136 ಸೀಟುಗಳನ್ನ ಗೆಲ್ಲಿಸ್ಕೊಟ್ರು. ಆ 5 ಗ್ಯಾರಂಟಿಗಳನ್ನ ಕೊಡ್ತಾ ಇದ್ದೀವಿ. ಆ ಒಂದು ಗ್ಯಾರಂಟಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಯೋಗೇಶ್ವರನ್ನ ಕೈ ಹಿಡಿಯುತ್ತೆ. ಜೊತೆಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ siddaramaiah ನವರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ dk shivakumar ಅವರು ನಮ್ಮ ರಾಜ್ಯಕ್ಕೆ ಕೊಡ್ತಾ ಇರೋ ಯೋಜನೆಗಳನ್ನು, ನಮ್ಮ ಅಭಿವೃದ್ಧಿಯನ್ನು ನೋಡಿ ಜನ ಮತ ಹಾಕಿದ್ದಾರೆ ಯೋಗೇಶ್ವರ್ ಅವ್ರಿಗೆ. ಹಾಗೆ ನಮ್ಮ dk shivakumar ಅವರು ಮತ್ತು DK Suresh ಅವರು ಮತ್ತು ಅಲ್ಲಿ ಸ್ಥಳೀಯ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಈ ಒಂದು ಚುನಾವಣೆಯನ್ನು ಗೆಲ್ಲೇಬೇಕು ಅಂತೇಳಿ ತುಂಬ ಹೋರಾಟ ಮಾಡಿ ಕೆಲಸವನ್ನು ಮಾಡಿದ್ದಾರೆ. ಪಕ್ಷಕ್ಕೆ ನಮ್ಮ Channapattana ಅಂತಂದ್ರೇ ಯೋಗೇಶ್ವರು. ಯಾಕೆಂದರೆ ಈ ಹಿಂದೆ ನಮ್ಮ ಪಕ್ಷದಲ್ಲೇ ಇದ್ದವರು, ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದವರು, ಹಿಂದೆ ಶಾಸಕರಾಗಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದಾರೆ. ಜನಗಳಿಗೆ ಕೆರೆ ತುಂಬಿಸಿ ನೀರನ್ನು ಕೊಡುವಂಥ ಒಂದು ಭಗೀರಥ ಅನ್ನೋಂಥ ಕೆಲಸವನ್ನು ಮಾಡಿದ್ದಾರೆ. ಆದ್ದರಿಂದ Channapattana ಚುನಾವಣೆ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ CP Yogeshwar ಖಂಡಿತ ಗೆಲ್ತಾರೆ. ಆ ಒಂದು ಭರವಸೆ ನಮಗಿದೆ.
ಇತ್ತೀಚೆಗೆ ನಡೆದಂಥ Channapattana ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಯಲ್ಲಿ ನಾಳೆ ಫಲಿತಾಂಶ ಬರ್ತಾ ಇದೆ. ಅದರಲ್ಲಿ 100ಕ್ಕೆ 100% ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ CP Yogeshwar ಅವರು ಗೆದ್ದೇ ಗೆಲ್ತಾರೆ. ಅವರು ಈ ಕ್ಷೇತ್ರದಲ್ಲಿ ಮಾಡಿರ್ತಕ್ಕಂಥ ಕೆಲಸ ನಿಜವಾಗಿಯೂ ಕೂಡ ಜನರಿಗೆ ಉಪಯೋಗ ಆಗುವಂಥದ್ದು. ನಮ್ಮ ಜನರಿಗೆ ಒಬ್ಬ ರಾಜಕಾರಣಿಯಾಗಿ ಜನಗಳಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸವನ್ನು CP Yogeshwar ಅವರು ಮಾಡಿದ್ದಾರೆ. ಏನು ಅವ್ರು ಮಾಡಿರ್ತಕ್ಕಂಥ ಕೆಲಸ ಅಂತ ಇಡೀ ರಾಜ್ಯ ಅವ್ರನ್ನ ಕೊಂಡಾಡ್ತಾ ಇದೆ. ಆಧುನಿಕ ಭಗೀರಥ ಅಂತ ಬತ್ತಿ ಹೋಗಿದ್ದಂಥ ಕೆರೆ ಕಟ್ಟೆಗಳನ್ನೆಲ್ಲ ತುಂಬಿಸಿ ಇಲ್ಲಿಯ ರೈತರಿಗೆ ಜೀವನಾಡಿಯಾಗಿ ಅವರು ನೀರನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ಭಾಗದ ಜನ ಅವ್ರನ್ನ ಆಧುನಿಕ ಭಗೀರಥ CP Yogeshwar ಅಂತ ಕರೀತಾರೆ. ರೈತರ ಪಾಲಿಗೆ ಆಶಾಕಿರಣ ಆಗಿರ್ತಕ್ಕಂಥ CP Yogeshwar ಅವರ ಒಂದು ವೈಯಕ್ತಿಕವಾದಂಥ ಸೇವೆ, ಅವರ ವೈಯಕ್ತಿಕವಾದಂಥ ಒಂದು ಸಂಘಟನೆ ಜೊತೆಗೆ ನಮ್ಮ ಪಕ್ಷದ ಉಪಮುಖ್ಯಮಂತ್ರಿಗಳಾದಂಥ dk shivakumar ಅವರು ಮತ್ತು DK Suresh ಅವರು, ಅವರಿಬ್ಬರು ಕೂಡ ನಿಜವಾಗೂ ಕೂಡ ಜೋಡೆತ್ತಿನ ರೀತಿ ಈ ಸಲ ಉಪಚುನಾವಣೆಯಲ್ಲಿ ಕೆಲಸವನ್ನು ಮಾಡಿದ್ದಾರೆ. ನಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸ್ಕೊಳ್ಳೇಬೇಕು ಅಂತ ಸುಮಾರು 500 ಕೋಟಿಗೂ ಹೆಚ್ಚು ಅನುದಾನವನ್ನು ಆ Channapattana ವಿಧಾನಸಭಾ ಕ್ಷೇತ್ರಕ್ಕೆ ಹಾಕಿ Channapattana ಕ್ಷೇತ್ರದ ಅಭಿವೃದ್ಧಿಯನ್ನು ಅಭಿವೃದ್ಧಿಯ ಕಡೆಗೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟಿದ್ದಾರೆ. ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಪಂಚ ಗ್ಯಾರಂಟಿ ಯೋಜನೆಗಳು, ಮತ್ತು ಇವತ್ತು ಗೃಹಲಕ್ಷ್ಮಿ ಆಗಿರ್ಬೋದು, ಗೃಹಜ್ಯೋತಿ ಆಗಿರ್ಬೋದು, ಶಕ್ತಿ ಯೋಜನೆ, ಈ ಥರದ ಹಲವಾರು ಯೋಜನೆಗಳು, ಅನ್ನಭಾಗ್ಯ, ಇವೆಲ್ಲವೂ ಕೂಡ ಜನ ಇದು ಸ್ಮರಿಸ್ತಾ ಇದ್ದಾರೆ. ಇವತ್ತು ಅನ್ನ ಕೊಟ್ಟಿರ್ತಕ್ಕಂಥ ಸರ್ಕಾರ, ನಮಗೆ ಬದುಕನ್ನು ಕೊಟ್ಟಿರ್ತಕ್ಕಂಥ ಸರ್ಕಾರ, ಅಂಥ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ CP ಯೋಗೇಶ್ವರರು, ನಮ್ಮ ರೈತರ ಪಾಲಿನ ಒಂದು ಆಶಾಕಿರಣ ಆಗಿರ್ತಕ್ಕಂಥ ಯೋಗೇಶ್ವರ್ ಅವ್ರನ್ನ ಗೆಲ್ಲಿಸಲೇಬೇಕು ಅಂತೇಳಿ ಈ ಬಾರಿ ಎಲ್ಲರೂ ಕೂಡ ಅತಿ ಹೆಚ್ಚು ಮತದಾನವನ್ನು ಉತ್ಸಾಹದಿಂದ ಮತದಾನ ಮಾಡಿರುವಂಥದ್ದೇ ಯೋಗೇಶ್ವರ್ ಅವ್ರನ್ನ ಗೆಲ್ಲಿಸ್ಲಿಕ್ಕೆ. ಇದರಲ್ಲಿ ಯಾವುದೇ ರೀತಿಯಂಥ ಅನುಮಾನ ಇಲ್ಲ. CP Yogeshwar ಅವರು ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ 100ಕ್ಕೆ 100% ಗೆದ್ದೇ ಗೆಲ್ತಾರೆ. ಅವರ ಗೆಲುವಿಗೆ ಅವರು ಮಾಡಿರ್ತಕ್ಕಂಥ ಕೆಲಸಗಳೇ ಸಾಕ್ಷಿಯಾಗಿದ್ದಾವೆ.
Channapattana ದಲ್ಲಿ ನಮ್ಮ ಯೋಗೇಶ್ ಅವರು ಒಳ್ಳೆ ಕೆಲಸ ಮಾಡೋರೆ. ಒಂದು 23 ಸಾವಿರ 100ಕ್ಕೆ 100 ಗೆಲ್ತಾರೆ. ನಮ್ಮ dk shivakumar ಸಾಹೇಬರು, ಸುರೇಶ್ ಅವರು, ಸುರೇಶ್ ಸಾಹೇಬ್ರವರೆಲ್ಲ, siddaramaiah ಸಾಹೇಬ್ರೆಲ್ಲ ಭಾಳ ಕಷ್ಟಪಟ್ಟವ್ರೆ ಅಲ್ಲಿ. ಆಮೇಲೆ 5 ಗ್ಯಾರಂಟಿ ನಾವು ಕೊಟ್ಟಿದ್ದೀವಿ. ಸುಮ್ಗೆ ಹೇಳ್ತಾರೆ ಗ್ಯಾರಂಟಿ ಕೊಡಲ್ಲ ಅಂತ, ಗ್ಯಾರಂಟಿ ಎಲ್ಲರಿಗೂ ಬರ್ತಾಯಿದೆ, ನಮಗೂ ಎಲ್ಲರಿಗೂ ಬರ್ತಾಯಿದೆ. ಅವೆಲ್ಲ ಪ್ಲಸ್ ಪಾಯಿಂಟ್ ಐತೆ. ನಾಳೆ 100ಕ್ಕೆ 100 ಯೋಗೇಶ್ ಅವರು ಗೆಲ್ತಾರೆ Channapattana ದಲ್ಲಿ. ನಂಗೆ ವಿಶ್ವಾಸ ಇದೆ. ಜನ ಯಾವ ಕಾರಣಕ್ಕೂ ಕೈ ಬಿಡಲ್ಲ. ಒಳ್ಳೆ ಕೆಲಸ ಮಾಡೋರಲ್ಲಿ ಯೋಗೇಶ್ವರ್ ಸಾಹೇಬ್ರವರು.
Channapattana ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆ ಫಲಿತಾಂಶ ಬರಲಿದೆ. ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ CP Yogeshwar ಅವರು ಖಂಡಿತ 100ಕ್ಕೆ 100 ಗೆಲ್ತಾರೆ ಅಂತ ವಿಶ್ವಾಸ ಇದೆ. ಯಾಕಂದರೆ ಅವರು ಮಾಡಿರುವಂಥ ಕೆಲಸ, ಹಾಗೆ ನಮ್ಮ ನಾಡಿನ ನೆಚ್ಚಿನ ಮುಖ್ಯಮಂತ್ರಿಗಳಾದ Siddaramaiah ನವರು ನೀಡಿರುವಂಥ ಗ್ಯಾರಂಟಿ ಯೋಜನೆಗಳು, ಆಮೇಲೆ ಹಾಗೆ ಉಪಮುಖ್ಯಮಂತ್ರಿಗಳು ಮತ್ತು ಅವರ ಸಹೋದರರಾದ DK Suresh ಅವರ ನೇತೃತ್ವದಲ್ಲಿ ಚುನಾವಣೆ ಆಗಿರೋದು, ಚುನಾವಣೆ ಅವರ ನೇತೃತ್ವದಲ್ಲಿ ಆಗಿರೋದ್ರಿಂದ 100ಕ್ಕೆ 100 ಗೆಲ್ತೀವಿ. ಇಡೀ Channapattana ವಿಧಾನಸಭಾ ಕ್ಷೇತ್ರದ ಜನತೆ CP Yogesh ಅವರಿಗೆ ಆಶೀರ್ವಾದ ಮಾಡಿದ್ದಾರೆ. ಫಲಿತಾಂಶ ಒಂದು ಬರೋದು ಬಾಕಿ ಇದೆ. 100ಕ್ಕೆ 100 ಗೆಲ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಜಬೀವುಲ್ಲಾ ಖಾನ್.
ನಮಸ್ತೆ. ನಾಳೆ ಚುನಾವಣೆ ಫಲಿತಾಂಶ ಬರ್ತಾ ಇದೆ. ಫಲಿತಾಂಶ ಬಹುತೇಕ ಮೂರು ಕ್ಷೇತ್ರದಲ್ಲೂ ಕಾಂಗ್ರೆಸ್ ಫಲಿತಾಂಶ ರಿಸಲ್ಟ್ ಬಂದಾಗಿದೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಯಾಕಂದರೆ 5 ಗ್ಯಾರಂಟಿಗಳು, Siddaramaiah ಯವರ ಕೆಲಸ ಹಾಗೂ dk shivakumar ಅವರ ಕೆಲಸ ಜನ ಮೆಚ್ಕೊಂಡಿದ್ದಾರೆ. ಹಾಗಾಗಿ Channapattana ಕ್ಷೇತ್ರದಲ್ಲಿ ಯೋಗೇಶ್ವರ್ ಗೆಲ್ಲುವುದು ಸತಸಿದ್ಧ.
ಯಾಕಂದರೆ ನಮ್ಮ ಕ್ಷೇತ್ರ ಆಗೋದ್ರಿಂದ channapatna ಅತಿ ಹೆಚ್ಚು ಮತದಾನದಿಂದ ಯೋಗೇಶ್ವರ್ ಗೆಲ್ತಾರೆ ಅಂತ ನಾವು ಭರವಸೆ ಇಟ್ಕೊಂಡಿದ್ದೀವಿ. ಏಂತಕ್ಕೆ ಅಂದರೆ ಯೋಜನೆಗಳು, 5 ಗ್ಯಾರಂಟಿ ಯೋಜನೆಗಳು, siddaramaiah ಯೋಜನೆಗಳು ಮನೆ ಮನೆಗೆ ತಲುಪಿದೆ. ಯೋಗೇಶ್ವರವರು ಅಲ್ಲಿ ನೀರಾವರಿ ಭಗೀರಥ ಅಂತಲೂ ಕರ್ಸ್ಕೊಂಡಿದ್ದಾರೆ. ಹಾಗಾಗಿ ಯೋಗೇಶ್ವರ್ ಗೆಲ್ಲೋದು ಯಾವುದೇ ಸಂಶಯ ಇಲ್ಲ ಅಂತ ನಾವು ಅಂದ್ಕೊಂಡಿದ್ದೀವಿ. dk shivakumar ಅವರು, DK Suresh ಅವರು ಸತತ ಅವರ ಹೋರಾಟದಿಂದ ಯೋಗೇಶ್ವರ್ ಗೆಲ್ಲೋದು ಯಾವುದೇ ತೊಂದರೆ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಅಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲರೂ ಅಂದ್ಕೊಂಡಿದ್ದೀವಿ. DK Suresh ಅವರು ಪ್ರಯತ್ನ ಮತ್ತು dk shivakumar ಅವರ ಪ್ರಯತ್ನ ಮತ್ತು siddaramaiah ಸರ್ಕಾರದ ಗ್ಯಾರಂಟಿಗಳ ಫಲಿತಾಂಶ ನಾಳೆ CP Yogeshwar ಗೆಲ್ತಾರೆ ಅಂತ ಅಂದ್ಕೊಂಡಿದ್ದೀವಿ. 100ಕ್ಕೆ 100% CP Yogeshwar ಗೆಲ್ಲೋದು ಸತಸಿದ್ಧ.